Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಯಾವುದೇ ಒಂದು ಬಿಳಿ ಬಟ್ಟೆ ಮೇಲೆ ಆಗ್ಬೋದು ಅಥವಾ ಬೇರೆ ಯಾವುದೇ ಬಟ್ಟೆ ಮೇಲೆ ಆಗ್ಬೋದು, ಅರಿಶಿಣದ ಕಲೆ ಕೂತಿದೆ ಅಂದರೆ ಅದು ಹೋಗೋದೇ ಇಲ್ಲ. ಅದನ್ನು ಯಾವ ರೀತಿ ನೀವು ಸುಲಭವಾಗಿ ಕ್ಲೀನ್ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಈ ರೀತಿ ಮಾಡಿದ್ದೆ ಆದರೆ ನೀವು ಎಷ್ಟು ತುಂಬ ಕಷ್ಟಪಡೋ ಅವಶ್ಯಕತೆಯೇ ಇಲ್ಲ, ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು. ಒಂದ್ಸಲ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದರಲ್ಲಿ ಮೊದಲನೇದಾಗಿ ನಾನು ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಮೊಟ್ಟೆ ತಂದು ನಾವು ಹಾಗೆ ಎತ್ತಿಟ್ಬಿಡ್ತೀವಿ. ಖಂಡಿತ ಅದನ್ನ ಹಾಗೆ ಇಟ್ಬಿಡಿ, ಅದ್ರ ಮೇಲೆಲ್ಲ ಬ್ಯಾಕ್ಟೀರಿಯಾಸ್ ಎಲ್ಲ ಇರುತ್ತೆ. ಅದನ್ನು ತೊಳೆದ್ಬಿಟ್ಟು, ತೊಳೆಯೋದಕ್ಕೂ ಮುಂಚೆ ಅದಕ್ಕೆ ಒಂಚೂರು ವೆನಿಗರ್ ಮತ್ತು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಸಿಟ್ಟು ಮತ್ತೆ ನೀವು ತೊಳೆದು ಅದನ್ನು ಎತ್ತಿಟ್ಟರೆ ತುಂಬ ನೀಟಾಗಿರುತ್ತೆ. ಯಾಕಂದರೆ ಒಂದೊಂದು ಸಲ ಬಿಸಿ ಮಾಡಿಬಿಟ್ಟು ಮಕ್ಕಳಿಗೆ ಹಾಗೆ ಕೊಡ್ತೀವಿ, ಅದು ಸಿಪ್ಪೆನ ಬಿಡಿಸೋವಾಗ ಸಿಪ್ಪೆ ಮೇಲೆ ಇರೋದೆಲ್ಲ ಮೊಟ್ಟೆ ಮೇಲೆ ಮೆತ್ಕೊಳ್ಳುತ್ತೆ ಒಂದೊಂದು ಸಲ ನಾವು ಅದನ್ನು ಬಿಡಿಸೋವಾಗ. ನೋಡಿ, ಆ ಥರ ಇಲ್ದಿರ ಅಥವಾ ಡೈರೆಕ್ಟಾಗಿ ಮೊಟ್ಟೆನ ಒಡೆದು ಹಾಕ್ತೀವಿ, ಒಡೆಯೋವಾಗೂ ಅಷ್ಟೇ ಸೈಡಲ್ಲಿರೋದೆಲ್ಲ ಮೆತ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೀವು ಈ ರೀತಿ ತೊಳೆದೇನಾದರೂ ಜೋಡಿಸಿಟ್ಟಿದ್ದೆ ಆದರೆ ತುಂಬ ನೀಟಾಗಿರುತ್ತೆ. ನೋಡಿ, ಯಾವುದೇ ರೀತಿ ಇನ್ಫೆಕ್ಷನ್ ಆ ಥರ ಏನೂ ಆಗೋದಿಲ್ಲ. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ಮೊಟ್ಟೆನ ತಂದಿದ ತಕ್ಷಣ ಹಾಗೆ ಇಟ್ಬಿಡಬೇಡಿ ಫ್ರೆಂಡ್ಸ್. ನೋಡಿ, ಈ ರೀತಿ ಕ್ಲೀನ್ ಮಾಡಿಬಿಟ್ಟು ನೀವು ಇಡೋದ್ರಿಂದ ನಿಮ್ಗೆ ನಾವು ತಂದಿದ ತಕ್ಷಣ ಹಾಗೆ ಇಡೋದಕ್ಕಿಂತ ಈ ರೀತಿ ಕ್ಲೀನ್ ಮಾಡಿ ಇಟ್ಟರೆ ತುಂಬಾ ಹೈಜೀನಾಗೂ ಇರುತ್ತೆ ಮತ್ತು ಮೊಟ್ಟೆನೂ ಅಷ್ಟೇ ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ಯಾವುದೇ ರೀತಿ ಇನ್ಫೆಕ್ಷನ್ ಆ ಥರ ಏನೂ ಆಗೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಗ್ಲಾಸ್ನ ಒಂದರಲ್ಲೊಂದು ಹಾಕಿಟ್ಬಿಟ್ಟಿರ್ತೀವಿ. ಅದು ತುಂಬ ದಿನ ಹಾಗೆ ಹಾಕಿ ಇಡೋದ್ರಿಂದ ಅದು ಒಂದಕ್ಕೊಂದು ಕಚ್ಕೊಂಬಿಟ್ಟಿರುತ್ತೆ ಈ ರೀತಿ. ಅದು ಏನೇ ಮಾಡಿದ್ರು ಬಿಚ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ನೋಡಿ, ತುಂಬ ದಿನ ಇಟ್ಟಿರೋದ್ರಿಂದ ಈ ಥರ ಕರೆ ಕಟ್ಬಿಟ್ಟು ಒಂದಕ್ಕೊಂದು ತುಂಬಾ ಕಚ್ಕೊಂಬಿಟ್ಟಿದೆ. ಇದನ್ನು ಯಾವ ರೀತಿ ಸುಲಭವಾಗಿ ತೆಗಿಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದನ್ನ ಎಷ್ಟೇ ತೆಗಿಯೋಕ್ಕೆ ಪ್ರಯತ್ನ ಪಟ್ಟರು ಇದು ಬರೋದಿಲ್ಲ, ತುಂಬಾ ಟೈಟಾಗಿ ಕಚ್ಕೊಂಬಿಟ್ಟಿದೆ. ಇದಕ್ಕೆ ನೀವು ಬೇರೆ ಏನೂ ಮಾಡೋ ಅವಶ್ಯಕತೆ ಇಲ್ಲ, ತುಂಬಾ ಸುಲಭವಾಗಿ ನೀವು ಇದನ್ನು ತೆಗಿಬೋದು. ಯಾವ ರೀತಿ ಅಂತ ನಾನು ತೋರಿಸಿದ್ದೀನಿ ನೋಡಿ. ಇದರೊಳಗೆ ಸ್ವಲ್ಪ ಬಿಸಿ ಬಿಸಿ ನೀರನ್ನ ನೀವು ಹಾಕಬೇಕಾಗತ್ತೆ, ಗ್ಲಾಸ್ ಒಳಗಡೆ ಹೋಗೋ ಥರ. ನೋಡಿ, ಮೇಲೆ ಹೊರಗೆ ಎಲ್ಲ ಪೂರ್ತಿ ಸ್ವಲ್ಪ ಬಿಸಿ ನೀರು ತಗೊಂಬನ್ನಿ. ಬಿಸಿ ನೀರು ತಂದ್ಬಿಟ್ಟು ಇದ್ರ ಮೇಲೆ ಹಾಕಿದ್ರೆ ಸಾಕು. ನೋಡಿ, ಒಳಗೆ ಹೊರಗೆ ಎರಡೂ ಕಡೆ ನಾನು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಬಿಟ್ಬಿಡೋಣ. ಬಿಟ್ಟಿದ್ದಾದಮೇಲೆ ನೋಡಿ, ಒಂದು 2 ನಿಮಿಷ ಆಯಿತು. ಈಗ ನೋಡಿ, ತುಂಬಾ ಸುಲಭವಾಗಿ ಯಾವ ರೀತಿ ನೀರೊಳಗಡೆ ಅದು ಬರ್ತಿದೆ ಅಂತ ಈ ರೀತಿ ತಿರುಗಿಸ್ತಾ ಹೋಗಿ ಒಂಚೂರು. ನೋಡಿ, ಲೈಟಾಗಿ ಈ ಥರ ತಿರುಗಿಸ್ತಾ ಬಂದರೆ ಅದು ಪೂರ್ತಿ ಬಿಟ್ಕೊಂಬಿಡುತ್ತೆ, ಓಪನ್ ಆಗಿಬಿಡುತ್ತೆ. ಒಂದ್ಸಲ ಇದನ್ನು ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಾಗುತ್ತೆ. ನೋಡಿ, ಯಾವ ರೀತಿ ಈ ರೀತಿ ನೀವು ತೆಗೆದುಕೊಬೋದು. ಎಷ್ಟೇ ಕಚ್ಕೊಂಡಿದ್ರು ಪರವಾಗಿಲ್ಲ, ಅದನ್ನು ಬಿಸಿನೀರು ಹಾಕಿಟ್ಬಿಟ್ಟು ಸ್ವಲ್ಪ ಹೊತ್ತಿಟ್ಟು ಮತ್ತೆ ನೀವು ಈ ಥರ ತೆಗ್ದಿದ್ದಾದರೆ ತುಂಬ ಸುಲಭವಾಗಿ ಬರುತ್ತೆ. ಒಂದ್ಸಲ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಕಂಫರ್ಟ್ ಲಿಕ್ವಿಡ್ ಬರುತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದೀನಿ. ಅದಾದಮೇಲೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಇದಕ್ಕೆ ವೆನಿಗರ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ವೆನಿಗರ್ ಕಂಫರ್ಟ್ ಬಂದ್ಬಿಟ್ಟು ಅಲ್ಲಿ ತುಂಬಾ ಚೆನ್ನಾಗಿ ಕ್ಲೀನ್ ಮಾಡೋದ್ರ ಜೊತೆಗೆ ಸ್ಮೆಲ್ಲು ಸಹ ಅಷ್ಟೇ, ಬ್ಯಾಡ್ ಸ್ಮೆಲ್ ಏನೂ ಇರ್ತೀರ, ತುಂಬಾ ಚೆನ್ನಾಗಿ ಒಂದು ಒಳ್ಳೆ ರೀತಿ ಸ್ಮೆಲ್ ಬರುತ್ತೆ. ಅದ್ರ ಜೊತೆಗೆ ವೆನಿಗರ್ ಹಾಕಿರೋದ್ರಿಂದ ಇದು ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಒಂಚೂರು ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕೋದ್ರಿಂದ ಇದು ತುಂಬ ಚೆನ್ನಾಗಿ ಕ್ಲೀನಿಂಗು ಮಾಡುತ್ತೆ. ನೋಡಿ, ನಾವು ಶಿಂಕೆಲ್ಲ ತೊಳೆದ್ಬಿಡ್ತೀವಿ. ತೊಳೆದಿದ್ದಾದ್ಮೇಲೆ ಲಾಸ್ಟಲ್ಲಿ ನೋಡಿ ಒಂದು ನೀರನ್ನ ಚಿಮುಕಿಸ್ಬಿಟ್ಟು ನೀವೇನಾದರೂ ನೀರು ಬಿಟ್ಟು ತೊಳೆದಿದ್ದಾದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗೋದ್ರ ಜೊತೆಗೆ ಅದು ಶೈನಿಂಗ್ ಹೊಡಿತಾ ಇರುತ್ತೆ ಫ್ರೆಂಡ್ಸ್. ಒಂದ್ಸಲ ಇದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಉಜ್ಜಿ ತಿಕ್ಕಿ ತೊಳೆಯೋ ಅಷ್ಟು ಟೈಮ್ ಇಲ್ಲ ಅಂದಾಗ ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ತುಂಬ ನೀಟಾಗೂ ಕ್ಲೀನ್ ಆಗುತ್ತೆ. ಕ್ಲೀನ್ ಆಗೋದ್ರ ಜೊತೆಗೆ ಸ್ಮೆಲ್ಲು ಅಷ್ಟೇ ಕಂಫರ್ಟ್ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಟಾಯ್ಲೆಟ್ ರೂಮಲ್ಲೂ ಅಷ್ಟೇ, ನಾವು ಟೈಲ್ಸ್ ಮೇಲೆ ಆಗ್ಬೋದು, ನೋಡಿ ಈ ಥರ ಟಾಯ್ಲೆಟಲ್ಲಿ ಆಗ್ಬೋದು, ನಾವು ಹಾಕ್ಬಿಟ್ಟು ನೋಡಿ ಜಸ್ಟ್ ಫ್ಲಶ್ ಆನ್ ಮಾಡಿದ್ರೆ ಸಾಕು. ಇದಕ್ಕೆ ಫ್ಲಶ್ ಆನ್ ಮಾಡಿ ಟೈಲ್ಸ್ ಮೇಲೇನೂ ಅಷ್ಟೇ ನೀರು ಹಾಕಿ ನೀವು ತೊಳೆದ್ಬಿಟ್ರೆ ಸಾಕು. ನೋಡಿ, ಇದು ಫ್ಲಶ್ ಆನ್ ಮಾಡಿದೆ ಹಾಕ್ಬಿಟ್ಟು ತೊಳಿಬೇಕಷ್ಟೇ. ನಿಮಗೆ ಉಜ್ಜಿ ತಿಕ್ಕಿ ತೊಳೆಯೋಕ್ಕೆ ಟೈಮೇ ಇಲ್ಲ ಅಂದಾಗ ಈ ರೀತಿ ನೀವು ಮಾಡೋದ್ರಿಂದ ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಫ್ರೆಂಡ್ಸ್. ಒಂಚೂರು ಸ್ಮೆಲ್ ಇರೋದಿಲ್ಲ. ಮತ್ತು ನಿಮ್ಗೆ ಯಾವಾಗೆಲ್ಲ ಟೈಮ್ ಇರಲ್ಲ ಆವಾಗೆಲ್ಲ ಈ ರೀತಿ ಮಾಡ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರು ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಒಂದು ಲಿಕ್ವಿಡ್ನ ಮಾಡಿಟ್ಕೊಂಡ್ಬಿಟ್ಟು ನಿಮಗೆ ಉಜ್ಜೋಕ್ಕೆ ಟೈಮ್ ಇಲ್ಲ ಅಂದಾಗ ಈ ರೀತಿ ನೀವು ಕ್ಲೀನ್ನ ಮಾಡ್ಕೋಬೋದು. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ವೈಟ್ ಬಟ್ಟೆ ಮೇಲೆ ಅರಿಶಿನ ಬಿದ್ದಿದೆ. ಈಗ ಈ ಅರಿಶಿನ ಯಾವ ರೀತಿ ಕ್ಲೀನ್ ಮಾಡ್ಕೋಬೋದು ನೋಡಿ, ತುಂಬಾ ಒಂದು ಅರಿಶಿನ ನಿಮಗೆ ತೋರಿಸ್ಕೊಡ್ತೀನಿ, ಲೈವಲ್ಲೇ ತೋರಿಸ್ಕೊಡ್ತೀನಿ ಯಾವ ರೀತಿ ಕ್ಲೀನ್ ಮಾಡ್ಬೋದು ಅಂತ. ನೋಡಿ, ಇದಕ್ಕೆ ಬೇರೆ ಏನೂ ಹಾಕೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ನೋಡಿ, ಒಂಚೂರು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಬಂದು ಪುಡಿ ಉಪ್ಪನ್ನ ನಾನಿಲ್ಲಿ ತಗೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ತಗೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸೋಡಾನ ನಾನು ಇದಕ್ಕೆ ಹಾಕ್ಕೊಳ್ತೀನಿ. ಸೋಡಾ ಅಂದರೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ, ನಾವು ಅಡುಗೆಗೆ ಬಳಸ್ತೀವಲ್ಲ ಅದೇ ಸೋಡಾನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಶಾಂಪೂನ, ಕ್ಲಿನಿಕ್ ಪ್ಲಸ್ ಶಾಂಪು ಬರುತ್ತಲ್ಲ, ನೀವು ಯಾವ ಶಾಂಪು ಬೇಕಾದರೂ ಬಳಸ್ಬೋದು. ಆದರೆ ನಾನಿಲ್ಲಿ 1 ರೂಪಾಯಿದು ಕ್ಲಿನಿಕ್ ಪ್ಲಸ್ ಶಾಂಪೂನ ನಾನಿಲ್ಲಿ ಬಳಸ್ತಿದ್ದೀನಿ. ನೋಡಿ, ಹಾಕ್ಬಿಟ್ಟು ಇದು ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೀರು ಹಾಕೋ ಅವಶ್ಯಕತೆ ಇಲ್ಲ ಇದಕ್ಕೆ, ಡೈರೆಕ್ಟಾಗಿ ಹಾಗೆ ಇದನ್ನು ಮಿಕ್ಸ್ ಮಾಡ್ಕೊಂಬಿಡಿ. ಒಂದು ಒಳ್ಳೆ ರೀತಿ ನೊರೆ ಬರುತ್ತೆ. ಇದು ನೊರೆ ಬಂದಾದಮೇಲೆ ಇದನ್ನು ನೀವು ಬಳಸಬೇಕಾಗತ್ತೆ. ನಿಮ್ಮ ಬಟ್ಟೆಗಳು ಎಲ್ಲೆಲ್ಲಿ ಗಲೀಜಾಗಿರುತ್ತೋ ಅಲ್ಲೆಲ್ಲ ಇದನ್ನು ಹಾಕ್ಬಿಟ್ಟು ಒಂದು 2 ನಿಮಿಷ ಬಿಟ್ಟು ಆದರೂ ನೀವು ಉಜ್ಬೋದು, ಇಲ್ಲ ಡೈರೆಕ್ಟಾಗಾದರೂ ನೀವು ಕ್ಲೀನ್ ಮಾಡ್ಬೋದು. ನೋಡಿ, ನಾನು ಡೈರೆಕ್ಟಾಗೆ ಕ್ಲೀನ್ ಮಾಡಿ ತೋರಿಸ್ತೀನಿ. ನಾನು ಯಾವುದೇ ರೀತಿ ಟೈಮ್ ಸ್ವಲ್ಪ ಹೊತ್ತು ಬಿಡ್ತಿಲ್ಲ. ಇದನ್ನು ಒಂದು ಬ್ರಷ್ ತಗೊಂಡಿದ್ದೀನಿ, ಯಾಕಂದರೆ ಹಾರ್ಡಾಗಿರೋ ಬ್ರಷ್ ತಗೊಂಡು ಉಜ್ಜೋದ್ರಿಂದ ಬಟ್ಟೆ ಹರಿದೋಗುತ್ತೆ. ನೋಡಿ, ಹರಿದಿರೋ ಇರಬೇಕಂದ್ರೆ ಈ ರೀತಿ ಸಾಫ್ಟಾಗಿರೋ ಬ್ರಷ್ನ ತಗೊಂಡು ಈ ರೀತಿ ಲೈಟಾಗಿ ಸ್ಕ್ರಬ್ ಮಾಡ್ತಿದ್ದೀನಿ. ನೋಡಿ, ಜಾಸ್ತಿ ಜಾಸ್ತಿ ಉಜ್ಜಿ ತೊಳಿತಾ ಇಲ್ಲ ನಾನು. ಈ ರೀತಿ ಸ್ವಲ್ಪ ಲೈಟಾಗಿ ಇದನ್ನು ಹಾಕ್ಬಿಟ್ಟು ಡೈರೆಕ್ಟಾಗಿ ಒಂದು ಬ್ರಷ್ ತಗೊಂಡು ಸ್ವಲ್ಪ ಒಂಚೂರು ನೀರನ್ನ ಚುಮುಕಿಸ್ಕೊಂಡು ನೀಟಾಗಿ ಇದನ್ನು ಕ್ಲೀನ್ ಮಾಡ್ಕೊಳ್ತೀನಿ. ನೋಡಿ, ಬ್ರಷಲ್ಲಿ ಬ್ರಷ್ ಮಾಡಿನೇ ಈ ರೀತಿ ಕ್ಲೀನ್ ಮಾಡಿದ್ರೆ ಸಾಕು. ಅದ್ರ ಮೇಲೆ ಇರ್ತಕ್ಕಂಥ ಎಷ್ಟೇ ಅರ್ಶಿಣದ ಕಲೆ ಇರ್ಬೋದು ಅಥವಾ ಬೇರೆ ಏನೇ ರೀತಿ ಕೊಳೆ ಇರ್ಬೋದು, ತುಂಬ ಸುಲಭವಾಗಿ ಹೊಟ್ಟೋಗುತ್ತೆ. ನೋಡಿ, ನಿಮ್ಮ ಮುಂದೆನೇ ಮಾಡಿ ತೋರಿಸ್ತಿದ್ದೀನಿ. ಸೊ ಫಸ್ಟ್ ಮೊದಲನೇದಾಗಿ ಸ್ವಲ್ಪ ಹೋಗುತ್ತೆ, ಮತ್ತೆ ಇನ್ನೊಂದು ಸಲ ಮಾಡಿದಾಗ ತುಂಬ ನೀಟಾಗಿ ಹೊಟ್ಟೋಗಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾರೇ ಆಗಲಿ ಬಿಡಿ, ಚೆನ್ನಾಗಿರೋ ಬಟ್ಟೆ ಮೇಲೆ ಅರ್ಶಿಣದ ಕಲೆ ಬಿತ್ತು ಅಂದರೆ ಅದು ಮತ್ತೆ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಹಿಂದೆ ಹಾಕ್ಬಿಡ್ತೀರ. ಖಂಡಿತ ಆ ರೀತಿ ಮಾಡಬೇಡಿ. ಈ ರೀತಿ ಮಾಡಿ ನೀವು ಕ್ಲೀನ್ ಮಾಡೋದ್ರಿಂದ ತುಂಬಾ ಬೇಗ ಅದ್ರ ಮೇಲೆ ಇರ್ತಕ್ಕಂಥ ಕರೆ ಎಲ್ಲ ಹೊಟ್ಟೋಗುತ್ತೆ. ಒಂದೇ ಸಲ ರಿಸಲ್ಟ್ ಬಂದ್ಬಿಡುತ್ತೆ ಅಂತ ಮಾತ್ರ ನಾನು ಖಂಡಿತ ಹೇಳಲ್ಲ. ನಂದಕ್ಕೆ ಒಂದೇ ಸಲ ಬಂದಿದೆ. ಒಬ್ಬೊಬ್ಬರ ಬಟ್ಟೆ ಮೇಲೆ ಅದು ಯಾವ ರೀತಿ ಕರೆ ಆಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಫ್ರೆಂಡ್ಸ್. ಒಂದೊಂದು ಸಲ ಸ್ವಲ್ಪ ಲೇಟಾಗಿ ಒಂದು 2-3 ಸಲ ಮಾಡಿದ್ಮೇಲೆ ಬರ್ಬೋದು, ಅಥವಾ ಒಂದೇ ಸಲನೂ ರಿಸಲ್ಟ್ ಬರ್ಬೋದು. ನೋಡಿ, ನಂದು ಒಂದೇ ಸಲಗೆ ಬರಲಿಲ್ಲ, ಅದಕ್ಕೋಸ್ಕರ ನಾನು ಇನ್ನೂ ಸ್ವಲ್ಪ ಹಾಕ್ಬಿಟ್ಟು ಮತ್ತೆ ಇದನ್ನು ಚೆನ್ನಾಗಿ ಉಜ್ಜಿತಿದ್ದೀನಿ. ನೋಡಿ, ನೀವು ಈ ರೀತಿ ಲೈಟಾಗಿ ಸ್ಕ್ರಬ್ ಮಾಡಬೇಕಷ್ಟೆ. ಜಾಸ್ತಿ ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆಯೂ ಇಲ್ಲ, ಉಜ್ಜಿ ತಿಕ್ಕೋ ಅವಶ್ಯಕತೆಯೂ ಇಲ್ಲ. ಈ ರೀತಿ ಲೈಟಾಗಿ ಸ್ಕ್ರಬ್ ಮಾಡಿಬಿಟ್ರೆ ಒಂಚೂರು ಒಂದು ಎಲ್ಲೋ ಆ ಥರ ಏನೂ ಇರೋದಿಲ್ಲ. ಇದನ್ನು ಚೆನ್ನಾಗಿರೋ ನೀರಲ್ಲಿ ಜಾಲಿಸ್ಬಿಟ್ಟು ಮತ್ತೆ ನೀವು ಹಿಂಡ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗೋಗಿರುತ್ತೆ ಫ್ರೆಂಡ್ಸ್. ಒಂದು ಚೂರು ಕಳೆ, ಒಂದು ವೇಳೆ ಒಂದೇ ಒಂದು ಚೂರು ಇತ್ತಂದರೆ ಮತ್ತೆ ಇನ್ನೊಂದು ಸಲ ಟ್ರೈ ಮಾಡಿದ್ರಂತೂ 100% ಇದು ಕ್ಲೀನ್ ಆಗೋಗುತ್ತೆ. ಒಂದ್ಸಲ ನೀವು ಇದನ್ನು ಮಾಡಿ ನೋಡಿ. ಇದಕ್ಕೆ ಬೇರೆ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ ಫ್ರೆಂಡ್ಸ್. ಸೋಡಾ ಮತ್ತು ಉಪ್ಪು, ಅದ್ರ ಜೊತೆಗೆ ಕ್ಲಿನಿಕ್ ಪ್ಲಸ್ ಶಾಂಪೂನ ಹಾಕಿದ್ದೀನಿ. ನೋಡಿ, ನೀವೇ ನೋಡ್ಬೋದು. ಇದನ್ನು ಈ ರೀತಿ ಉಜ್ಕೊಂಬಿಡಿ ಲೈಟಾಗಿ. ನೋಡಿ, ಎರಡು ಕೈಯಲ್ಲಿ ಹಾಕಿ ನಾನು ತಿಕ್ತಿದ್ದೀನಿ. ತಿಕ್ಕಿದಾದಮೇಲೆ ನಿಮಗೆ ಇದನ್ನು ಚೆನ್ನಾಗಿರೋ ನೀರಲ್ಲಿ ಇದನ್ನು ತೊಳ್ಕೊಂಬಿಡಿ. ನೋಡಿ, ಈ ರೀತಿ ಜಾಲಿಸ್ಕೊಂಬಿಟ್ರೆ ಆಯಿತು. ಜಾಲಿಸ್ಕೊಂಡು ಚೆನ್ನಾಗಿ ಹಿಂಡ್ಬಿಟ್ಟು ನೀವು ಒಣಗಿಸಿದ್ರೆ ಫ್ರೆಂಡ್ಸ್, ಒಂದು ಚೂರು ಕರೆ ಇಲ್ದಿರೆಲ್ಲ ಪೂರ್ತಿ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಜಾಸ್ತಿ ಉಜ್ಜಿ ತೊಳೆಯೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.